ರಾಮಾಚಾರಿಯ ನಿಜವಾದ ಲವ್ವರ್ ಯಾರು? ಇದು ತುಂಬಾನೇ ಸರ್ಚ್ ಮಾಡ್ತಾ ಇರ್ತಾರೆ ಅಭಿಮಾನಿಗಳು. ಯಾಕೆಂದ್ರೆ ತುಂಬಾನೇ ಕ್ಯೂಟ್ ಆಗಿದ್ದಾರೆ, ಜೊತೆಗೆ ಸೂಪರ್ ಹ್ಯಾಂಡ್ಸಮ್ ನಟ, ತುಂಬಾನೇ ಈಗ ಎಕ್ಸ್ಪೆಕ್ಟೆಡ್ ಅಂದ್ರೆ ಡಿಮ್ಯಾಂಡ್ ಇರುವಂತ ನಟ ರಾಮಾಚಾರ್ಯ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರು ನೋಡಿರ್ತಾರೆ. ಅವರ ನಿಜವಾದ ಹೆಸರು ಋತ್ವಿಕ್ ಅಂತ. ಇವರ ಬಗ್ಗೆ ಜನರು ತಿಳ್ಕೊಳ್ಳೋಕೆ ತುಂಬಾನೇ ಇಷ್ಟ ಕೂಡ ಪಡ್ತಾ ಇರ್ತಾರೆ. ಜೊತೆಗೆ ಒಂದು ಉತ್ತಮವಾದಂತಹ ಸಂಭಾವನೆಯನ್ನು ಸಹ ಪಡ್ಕೊಳ್ತಾ ಇದ್ದಾರೆ. ಎಸ್ ಹೌದು, ಅನೇಕ ವರ್ಷಗಳಿಂದ ಒಂದು ರಾಮಾಚಾರಿಯಲ್ಲೇ ಕಾಣಿಸ್ಕೊತಾ ಇದ್ದಾರೆ. ಇದನ್ನ ಹೊರತುಪಡಿಸಿ ಬೇರೆ ಯಾವ ಪ್ರಾಜೆಕ್ಟ್ ನಲ್ಲೂ ಸಹ ಕಾಣಿಸ್ಕೊಂಡಿಲ್ಲ. ಕೆಲವೊಂದಿಷ್ಟು ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಂಡಿದ್ದಾರೆ. ಫ್ರೀಡಮ್ ಆಯಿಲ್ ಅದರಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಬಹಳಷ್ಟು ಚೆನ್ನಾಗಿ ಮಿಂಚಿದ್ದಾರೆ. ರಾಮಾಚಾರಿಯ ಒಂದು ನಿಜವಾದ ಲವ್ವರ್ ಯಾರು ಅಂತ ಸರ್ಚ್ ಮಾಡ್ತಾರೆ. ಆದ್ರೆ ರಾಮಾಚಾರಿ ಯಾರು ಕೂಡ ಲವ್ವರ್ ಇಲ್ಲ, ಅವ್ರ ಅದ್ರ ಬಗ್ಗೆ ತಲೆ ಕೂಡ ಕೆಡಿಸ್ಕೊಂಡಿಲ್ಲ. ಅವ್ರಿಗೆ ಒಂದು ಬುದ್ಧಿ ಬಂದಾಗ್ಲಿಂದ ಅವ್ರಿಗೆ ಒಂದು ಆಕ್ಟಿಂಗ್ ಅಂತ ಕಲಿಬೇಕಾಗಿರುತ್ತೆ. ಜೊತೆಗೆ ಒಂದು ನಟನ ಮತ್ತೆ ರಂಗಭೂಮಿ, ಇದೇ ಕಂಪ್ಲೀಟ್ ಅವ್ರಿಗೆ ಒಂದು ಬುದ್ಧಿ ಬಂದಾಗ್ಲಿಂದ. ಜೊತೆಗೆ ಅವರ ತಂದೆ ಅದ್ಭುತವಾದಂತಹ ನಿರ್ದೇಶಕರು. ಸೊ ಹೀಗಾಗಿ ಅವರ ಒಂದು ಗರಡಿಯಲ್ಲೇ ಬೆಳೆದು ಬಂದಂತವರು. ಸೊ ಈ ರೀತಿ ಬೇರೆ ಬೇರೆ ಡೈವರ್ಟ್ ಏನೂ ಕೂಡ ಆಗಿಲ್ಲ. ಇವರಿಗೆ ಒಂದು ಲವ್ವರ್ ಅಂತ ನೋಡೋದಾದ್ರೆ, ಗರ್ಲ್ ಫ್ರೆಂಡ್ ಅಂತ ನೋಡೋದಾದ್ರೆ, ಒಂದು ಕಾರ್ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಲವ್ ಇವರಿಗೆ. ಒಂದು ಮಾರ್ಗ್ರಿಟ್ ಅಂತ ಕಾರಿಗೆ ಹೆಸರಿಟ್ಬಿಟ್ಟಿದ್ದಾರೆ. ಒಂದು ಫೋಕ್ಸ್ ವ್ಯಾಗನ್ ಅಂತ ಒಂದು ಕಾರ್ ಇದೆ ಅವರದ್ದು. ಸೊ ಅವರ ಒಂದು ಕಾರ್ ಇದೆಲ್ಲ ನಿಜಕ್ಕೂ ಕೂಡ ತುಂಬಾನೇ ಇಷ್ಟ ಪಡ್ತಾರೆ. ಸೊ ಅವರು ರಾಮಾಚಾರಿ ಆದ್ರೆ ಮಾರ್ಗ್ರಿಟ್ ಅಂತ ಕಾರಿಗೆ ಹೆಸರಿಟ್ಟಿದ್ದಾರೆ. ಸೊ ಅದು ಕಂಪ್ಲೀಟ್ ಒಂದು ಲವ್ ಅಂತ ಹೇಳ್ಬೋದು ರಾಮಾಚಾರಿಗೆ. ಯಾಕೆಂದ್ರೆ ಅಷ್ಟೊಂದು ಇಷ್ಟ ಪಡ್ತಾರೆ ಒಂದು ಕಾರನ್ನ. ಸೊ ಅದನ್ನು ಹೊರತುಪಡಿಸಿ ಸಂಭಾವನೆ ವಿಚಾರಕ್ಕೆ ಒಳ್ಳೆಯ ಸಂಭಾವನೆಯ ತಗೋತಾ ಇದ್ದಾರೆ. ಏನಿಲ್ಲ ಅಂದ್ರೆ ಒಂದು ಎಪಿಸೋಡ್ ಒಂದು 15ರಿಂದ 20 ಸಾವಿರದ ತನಕ ಸಂಭಾವನೆ ಇದ್ರೂ ಇರುತ್ತೆ. ಸೊ ಅಷ್ಟರ ಮಟ್ಟಿಗೆ ಫೇಮಸ್ ಆಗಿದೆಲ್ಲ. ಸೊ ಹೀಗಾಗಿ ಸಂಭಾವನೆಯ ಜಾಸ್ತಿ ಕೂಡ ತಗೊಳ್ತಾರೆ.